ಅಪ್ಪಟ ಹಳ್ಳಿ ಶೈಲಿಯ ರಾಗಿ ರೊಟ್ಟಿ ಕಾಯಿ ಬೆಲ್ಲ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೆ ಸಮ ಪ್ರಮಾಣದಲ್ಲಿ ರಾಗಿ ಹಿಟ್ಟು, ಅಕ್ಕಿ, ಗೋಧಿ ಹಿಟ್ಟು ಹಾಕ್ಕೋಬೇಕು. ಈಗ ಒಂದು ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಬಟ್ಲಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ಚಿಟಿಕೆ ಉಪ್ಪು ಹಾಕ್ಕೋಬೇಕಷ್ಟೇ. ಇದನ್ನು ನೀರು ಹಾಕಿ ಹದವಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಏನೂ ಬೇಡ, ಇವಿಷ್ಟೇ ಹಾಕಿ ಸ್ವಲ್ಪನೇ ಎಣ್ಣೆ ಹಾಕಿ ಹೆಂಚು ಮೇಲೆ ತಟ್ಟಬೇಕು. ನೋಡಿ, ಈ ಹದಕ್ಕೆ ಕಲಿಸ್ಕೋಬೇಕು. ಸಮ ಪ್ರಮಾಣದಲ್ಲಿ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಹಾಕಿದ್ರೆ ನೀಟಾಗಿ ಬರುತ್ತೆ. ನೋಡಿ, ಇಷ್ಟುಂಡೆ ತೊಗೊಂಡು ಹೆಂಚಿಗೆ ನೀಟಾಗಿ ಸ್ವಲ್ಪ ತೆಳ್ಳಗೆ ತಟ್ಕೋಬೇಕು. ಇದಕ್ಕೆ ಜೊತೆಗೆ ಸೊಪ್ಪು ಏನು ಹಚ್ಚಾಕೋಂಗೂ ಇಲ್ಲ, ತುಂಬ ಬೇಗ ಆಗುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಇದು ತಟ್ಟಿ ಮುಚ್ಚಿಟ್ಟು ಬೇಯಿಸಬೇಕು. ನೋಡಿ, ಈ ಥರ ತಟ್ಟಿ ಮುಚ್ಚಿಟ್ಬಿಟ್ಟು ಬೇಯಿಸ್ಕೋಬೇಕು. ಇದು ಬೇಯೋಷ್ಟೊತ್ತಿಗೆ ಕಾಯಿ ಬೆಲ್ಲ ಮಾಡೋದು ತೋರಿಸ್ಕೊಡ್ತೀನಿ. ಮಿಕ್ಸಿ ಜಾರ್ಗೆ 1 ಕಪ್ಪಷ್ಟು ಹುರ್ಗಡ್ಲೆ ಹಾಕ್ಕೊಳ್ಳಿ, ಅರ್ಧ ಕಪ್ಪಷ್ಟು ಕಾಯಿ ತುರಿ. ಇದೆರಡು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬಾರ್ದು, ಸುಮ್ಮನೆ ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಪುಡಿ ಮಾಡ್ಕೋಬೇಕು. ಕಾಯಿ ಹುರ್ಗಡ್ಲೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇ 1 ಕಪ್ಪಷ್ಟು ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಸ್ವಲ್ಪನೇ ಬೇಕಾದ್ರೆ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ರುಬ್ಬಿದ ಮೇಲೆ ಈ ಥರ ಗಟ್ಟಿಯಾಗಿರಬೇಕು, ಈ ಥರ ಗಟ್ಟಿ ಇರಬೇಕು. ಆಗ ಕಾಯಿ ಬೆಲ್ಲ ರೊಟ್ಟಿಗೆ ಚೆನ್ನ. ರೊಟ್ಟಿ ಬೆಲ್ಲ ರೆಡಿ. ರೊಟ್ಟಿ ಕಾಯಿ ಬೆಲ್ಲ ನೀವು ಆದಷ್ಟು ಬೇಗನೂ ಮಾಡ್ಕೋಬೋದು, ಹೆಲ್ತ್ಗೂ ಒಳ್ಳೆಯದು. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಚ್ಚೋ ಕೆಲಸನೂ ಇರಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ ಇದನ್ನು. ಈ ಥರ ಆದರೂ ರಾಗಿ, ಗೋಧಿ ಎಲ್ಲ ಹೊಟ್ಟೆಗೆ ಸೇರುತ್ತೆ. ಈ ಥರ ಟ್ರೈ ಮಾಡಿ. ಇದಕ್ಕೆ ಕಾಯಿ ಚಟ್ನಿ ಬೇಕಾದ್ರೆ ಮಾಡ್ಕೊಳ್ಳಿ. ಟ್ರೈ ಮಾಡಿ ಕಾಮೆಂಟ್ ಸೆಕ್ಷನ್ಗೆ ಕಾಮೆಂಟ್ಸ್ ಹಾಕಿ.